Namaste. My video will be in, in Kannada, so please put your device now in Hindi or your any, any state language or abroad language, and who is comfortable with in with the language, please can put your translator on it. ನಮಸ್ಕಾರ. ದಿಸ್ ಇದು ನನ್ನ ಫಸ್ಟ್ ವಿಡಿಯೋ ನಾ ಕನ್ನಡ ಅಲ್ಲಿ ಮಾಡ ಮಾಡಬೇಕು ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಚಿಕ್ಕ ವಿಷಯ ಇಲ್ಲ, ಅಂದರೆ ಸಂಸಾರ ಬಗ್ಗೆ ನೀವು ನೋಡಿರ್ಬೋದು ನನ್ನ ವಿಡಿಯೋಸ್ ಎಲ್ಲ, ಅದು ಅರ್ಥ ಆಗಿಲ್ಲ ಆಗಿಲ್ಲ ನಿಮ್ಗೆ. ಸೊ ವಿದೌಟ್ ಸೊ ವೇಸ್ಟ್ ಲಾರ್ದ ಟೈಮ್ ಮಾಡೋದು, ನಾವು ಈಗ ಮಾತಾಡೋದು ವಿಷಯ ಕರ್ಮ. ಫಸ್ಟ್ ನಾವು ತಿಳಿಬೇಕು, ಉಷ್ಟರು ಅಂತಾರ ಕರ್ಮ ರೊಕ್ಕ ಇಲ್ಲಿ ಬಂದು ಕೈ ಕೈಯಲ್ಲಿ ಏನೂ ಇದ್ದಿದ್ದಿಲ್ಲ, ಹಿಂಗೆ ಬಂದು ಸಾಯ್ತೀಯ, ಹಿಂಗೆ ಹೋಗ್ತೀಯ. ಉಷ್ಟ್ರಿಗೆ ಇಷ್ಟು ಗೊತ್ತು, ಕರ್ಮ ಹೋಗ್ತೈತೆ, ಆದರೆ ರೊಕ್ಕ ಗಿಕ್ಕ ಹೋಗಂಗಿಲ್ಲ. ಅದು ತಪ್ಪು ಕಲ್ಪನೆ, ಅದು ಕಲ್ಪನೆ. ನೀವು ಅದು ಇಮೇಜ್ ನೋಡ್ತೀರಲ್ಲ, ಸೂಟ್ ಕೇಸ್, ಅದು ನಿಮ್ಮದು ಬಾಡಿದು, ಅದು ಕಲ್ಪನೆ ಆಗ್ಬಿಡ್ತೈತೆ. ಹೌದಲ್ಲ, ಇದು ಹೆಂಗೆ ತೊಗೊಂಡು ಹೋಗಕತ್ತೀನಿ, ಅಸ್ಥಿ ಒಳಗಂತೂ ಇಡೋಂಗಿಲ್ಲ. ಅದು ನಿಮ್ಮ ಕರ್ತವ್ಯ ಆತ್ಮ ಸ್ಟಾರ್ಟ್ ಆಗ್ತೈತೆ. ಅದು ನಿಮ್ಮದು ಕಲ್ಪ್ ಸ್ವಲ್ಪ ಕಲ್ಪನೆಗಳು, ಇದು ಸೂಟ್ ಕೇಸ್ ಇರ್ತೈತೆ, ರೊಕ್ಕ ಅಂತೂ ಬರೋಂಗಿಲ್ಲ ಇಂಥ. ಅದಕ್ಕೆ ಈ ಈಗೂ ಫುಲ್ ಜಗತ್ತಲ್ಲೇ ಎಷ್ಟೋ ತಪ್ಪು ತಪ್ಪು ಚೀಜ ಐತೆ. ಅದು ನೀವು ಸ್ವಂತ ದೃಷ್ಟಿಯಿಂದ ನೋಡ್ಬೇಕಷ್ಟೆ. ನಾ ಶಿವನ ಒಂದು ಅಂಶ, ಇದಂತೂ ನಿಮಗೆ ಹಿಂದಿಯಲ್ಲಿ ಅರ್ಥ ಇಲ್ಲ, ಅರ್ಥ ಆಗಿಲ್ಲ ಇಲ್ಲ. ನಾನೇ ಸಾಕ್ಷಾತ್ ಶಿವ. ಮತ್ತು Aghori, Aghori ನನ್ನ ಕನ್ನಡ ಬರಂಗಿಲ್ಲ. ಋಷಿ ತಂತ್ರಾಚಾರ್ಯ Aghori mhabharamnad ಅಘೋರಿಯಾಗಿ ಇಲ್ಲಿ ಈ ಭೂಮಿಗೆ, ಭೂಮಿ ಕಡೆ ನಮ್ಮ ದೇವಿಗೆ, ದೇವಿ ದುರ್ಗಾ ಕಾಳಿಗೆ ಪ್ರಾರ್ಥನೆ ಮಾಡಕತ್ತೀನಿ. ಅವ್ರ ಕಡೆ ಅವ್ರ ಜೊತೆ ಇದ್ದೀನಿ ನಾನು ಅಘೋರಿಯಾಗಿ. ನಾ ಅಘೋರಿ ಅವ್ರ ಸೇವೆ ಮಾಡಾಕತ್ತೀನಿ. ಪೂರ್ತಿ ಜೀವನ ಅವ್ರ ಸೇವೆ ಮಾಡ್ತೇನೆ. ಮತ್ತು ಅವ್ರ ಸೇವೆಯಿಂದ ಎಲ್ಲ ವರ್ಲ್ಡಲ್ಲೇ ಯಾರಿಗಾರ ತೊಂದರೆ ಆದರೆ, ಏನಾರ ತೊಂದರೆ ಆಗ್ತೈತೆ, ಕಷ್ಟ ಸುಖ ಆಗ್ತೈತೆ, ಅದು ಶೇರ್ ಮಾಡಿದ್ರೆ ಚಲೋ ಮಾಡ್ತೀನಿ. ಫಸ್ಟ್ ನನ್ನ ಕೆಲಸ ಏನು? ನನ್ನ ಕೆಲಸ ಈ ಸಮಾಜದಿಂದ ಏನೇನು ತಪ್ಪು ಚೀಜ ಐತೆ ಅದು ತೆಗಿಯೋದು. ಇದು ಯಾಕೆ ಅನ್ನಕತ್ತೀನಿ, ನಾ educated person, P H D complete ಮಾಡೀನಿ ಸ್ಪಿರಿಚುವಾಲಿಟಿಯಲ್ಲಿ, ಡಾಕ್ಟರ್ ಡಿಗ್ರಿ ಬರ್ತೈತೆ. ಆ ಡಿಗ್ರಿ ಬಗ್ಗೆ ನನಗೆ ಫಿಲಾಸಫರ್ ಡಿಗ್ರಿ ಅಂತಾರೆ, ದಾರ್ಶನಿಕ ಫಿಲಾಸಫರ್. ಮತ್ತು ವರ್ಲ್ಡ್ ರೆಕಾರ್ಡು ಸಿಕ್ಕೈತೆ ನನಗೆ ಇದು ಡಿ ಒ ಟಿ ಅಲ್ಲಿ. ಅದು ನಂದು ಈಗ ಅಂತೀರಿ ನೀವು, ನೀ ಅಂತೀಯ ದೇವರು, ಮತ್ತು ಇದು ಡಿಗ್ರಿ ತೊಗೊಂಡು ಏನು ಮಾಡ್ತೀಯ, ಅಲ್ಲಿ ನೀವು ಚೂಪ್ ಮಾಡ್ತೀರ. ಅದು ನನ್ನ ಕರ್ಮ, ನನ್ನ ಕರ್ಮ. ಈಗ ನಾನು ನಿಮ್ಮ ಜೊತೆ ಸೇರಾಕತ್ತೀನಿ, ಅದು ಸಮಾಜ, ಅದು ನನ್ನ ಕರ್ಮ ಇಲ್ಲ. ನನ್ನ ಕರ್ಮ ನನಗೆ ಏನು ಮಾಡ್ತದೆ? ಕರ್ಮ ಅಂದರೆ ಒಂದು ಮನುಷ್ಯರ್ದು ಇರ್ತೈತೆ ಅಷ್ಟೇ. ಒಂದು ಮನುಷ್ಯ ಏನು ಮಾಡ್ತಾನೆ ಕರ್ಮ ಅಷ್ಟೇ ಇರ್ತೈತೆ. ಈಗ ಮೋದಿ ಮಾಡಕತ್ತಾನ, ಅವ್ನು ಏನು ಗಲ್ಸಾನ ಅದರ್ಲಿಂದ ಪುಣ್ಯ ಗಳಿಸಾನ, ರೊಕ್ಕ ಗಳಿಸಾನ, ಸ್ವಲ್ಪ ಎಂಜಾಯ್ ಮಾಡೋಣ, ಅದು ಎಲ್ಲ ಅವನ ಕರ್ಮ. ಆದರೆ ಅವನು ಏನು ಕೊಟ್ಟಾನ ಅದ್ರದ್ದು ಪುಣ್ಯ ಅವ್ನಿಗೆ ಹತ್ತೈತೆ. ಕಣ್ ಕರ್ಮ ಅಂದರೆ ಸಿಂಗಲ್ ಒಂದು ಕರ್ಮ. ಮತ್ತೈತೆ ಬೇರೆ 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 ಟೈಪ್ ಐತೆ. ಮತ್ತೇನು ಹೇಳ್ಬೇಕಂತ, ನಾ ಅಘೋರಿಯಾಗಿ ತಾಯಿಗೆ, ಆಕೆ ನನ್ನ ತಾಯಿನೂ ಆಕೆ ನಂದು ಎಲ್ಲರೂ. ನಾನೇ ಅನ್ನಕತ್ತೀನಿ ಶಿವ ಅಂದರೆ ಆಕೆ ನನ್ನ ಹೆಂಡ್ತಿನೂ ರೇಣುಕಾ ದೇವಿನೂ. ಅದು ಐತೆ, ನೀವು ಸರ್ಚ್ ಮಾಡಿರಿ ನನ್ನ ಪ್ರೀವಿಯಸ್ ವೀಡಿಯೋ. ಇಷ್ಟೇ. ಮತ್ತು ನನ್ನ ಕನ್ನಡ ಅಲ್ಲಿ ಮಾತಾಡೋಕೆ ಅವಕಾಶ ಸಿಕ್ಕರೆ ಮಾತಾಡ್ತೀನಿ. ನಾನು ಕನ್ನಡಿಗ, ಅರ್ಧ ಜನಕ್ಕೆ ಗೊತ್ತಿಲ್ಲ. ಅದು ನನ್ನ ಏನು ಬಯೋಡಾಟಾ ಆಮೇಲೆ ಕೇಳ್ರಿ. ಇಷ್ಟೇ ಸಾಕು ಈಗ. Say Har Har Mahadev to me. ಆಶೀರ್ವಾದ. Aghori Mahabharamnad.